ತಾಲಿಬಾನ್ ದಾಳಿಯಲ್ಲಿ ಪಾಕಿಸ್ತಾನದ ಹನ್ನೆರಡು ಸೈನಿಕರು ಬಲಿ. ಭಯಾನಕ ವಿಡಿಯೋ ಈಗ ವೈರಲ್ ಆಗಿದೆ. ಎಸ್ ತಾಲಿಬಾನ್ ಜೊತೆಗಿನ ಭೀಕರ ಘರ್ಷಣೆಯಲ್ಲಿ ಹನ್ನೆರಡು ಪಾಕಿಸ್ತಾನಿ ಸೈನಿಕರು ಸಾವನ್ನಪ್ಪಿದ್ದಾರೆ. ಅಫ್ಘಾನ್ ಪಡೆಗಳು ಹಲವಾರು ಗಡಿ ಠಾಣೆಗಳನ್ನು ವಶಪಡಿಸಿಕೊಂಡಿವೆ ಎಂದು ವರದಿಯಾಗಿದೆ. ಅಫ್ಘಾನಿಸ್ತಾನ ಮತ್ತು ಪಾಕಿಸ್ತಾನದ ನಡುವಿನ ಗಡಿಯಲ್ಲಿ ಉದ್ವಿಗ್ನತೆ ಉತ್ತುಂಗಕ್ಕೇರಿದೆ. ಅಕ್ಟೋಬರ್ ಒಂಬತ್ತರಂದು ಪಾಕಿಸ್ತಾನವು ಕಾಬೂಲ್, ಕೋಸ್ಟಾ, ಜಲಾಲಾಬಾದ್ ಮತ್ತು ಅಫ್ಘಾನಿಸ್ತಾನದ ಪಕ್ತಿಕಾದಲ್ಲಿ ಟಿಟಿಪಿ ಮುಖ್ಯಸ್ಥ ನೂರ್ ವಾಲಿ ಮೆಹಸೂದ್ ಅವರನ್ನ ಗುರಿಯಾಗಿಸಿಕೊಂಡು ಹಲವಾರು ವಾಯು ದಾಳಿಗಳನ್ನ ನಡೆಸಿತ್ತು. ಈ ಪಾಕಿಸ್ತಾನಿ ವಾಯು ದಾಳಿಗಳಿಗೆ ಅಫ್ಘಾನಿಸ್ತಾನವು ಪ್ರತೀಕಾರವನ್ನ ತೀರಿಸಿಕೊಂಡಿತು. ಅಫ್ಘಾನಿಸ್ತಾನದ ಇನ್ನೂರ ಒಂದನೇ ಖಾಲಿದ್ ಬಿನ್ ವಾಲಿದ್ ಸೇನಾ ದಳವು ಅಕ್ಟೋಬರ್ ಹನ್ನೊಂದರ ತಡರಾತ್ರಿ ನಂಗಹಾರ್ ಮತ್ತು ಕುನಾರ್ ಪ್ರಾಂತ್ಯಗಳಲ್ಲಿನ ಡುರಾಂಡ್ ಲೈನ್ ಬಳಿಯ ಪಾಕಿಸ್ತಾನಿ ಮಿಲಿಟರಿ ಠಾಣೆಗಳ ಮೇಲೆ ದಾಳಿ ನಡೆಸಿದೆ. ಅಫ್ಘಾನಿಸ್ತಾನದ ಆಡಳಿತಾರೂಢ ತಾಲಿಬಾನ್ ಸರ್ಕಾರದ ರಕ್ಷಣಾ ಸಚಿವಾಲಯವು ಟೋಲೋ ನ್ಯೂಸ್ಗೆ ತಿಳಿಸಿದ್ದು, ಇಸ್ಲಾಮಿಕ್ ಎಮಿರೇಟ್ ಆಫ್ ಅಫ್ಘಾನಿಸ್ತಾನದ ಪಡೆಗಳು ಹಲವಾರು ಪಾಕಿಸ್ತಾನಿ ಠಾಣೆಗಳನ್ನು ವಶಪಡಿಸಿಕೊಂಡಿವೆ. ಅಷ್ಟೇ ಅಲ್ಲದೆ ಕುನಾರ್ ಮತ್ತು ಹೆಲ್ಮಂಡ್ ಪ್ರಾಂತ್ಯಗಳಲ್ಲಿನ ಅಫ್ಘಾನ್ ಗಡಿಯಲ್ಲಿ ತಲಾ ಒಂದು ಠಾಣೆಯನ್ನ ನಾಶಪಡಿಸಲಾಗಿದೆ. ಸ್ಥಳೀಯ ಮೂಲಗಳ ಪ್ರಕಾರ ಪಕ್ತಿಯಾ ಪ್ರಾಂತ್ಯದ ರಬ್ ಜಾಜಿ ಜಿಲ್ಲೆಯಲ್ಲಿ ಇಂದು ಬೆಳಗ್ಗೆಯಿಂದ ಅಫ್ಘಾನ್ ಗಡಿ ಪಡೆಗಳು ಮತ್ತು ಪಾಕಿಸ್ತಾನಿ ಪಡೆಗಳ ನಡುವೆ ಘರ್ಷಣೆಗಳು ನಡೀತಾ ಇವೆ. ಅಫ್ಘಾನ್ ಮತ್ತು ಪಾಕಿಸ್ತಾನಿ ಪಡೆಗಳ ನಡುವಿನ ಘರ್ಷಣೆಯಲ್ಲಿ ಇದುವರೆಗೂ ಹನ್ನೆರಡು ಪಾಕಿಸ್ತಾನಿ ಸೈನಿಕರು ಸಾವನ್ನಪ್ಪಿದ್ದಾರೆ. ಅಷ್ಟೇ ಅಲ್ಲದೆ ಇಬ್ಬರು ಸೈನಿಕರು ಗಾಯಗೊಂಡಿದ್ದಾರೆ ಎಂದು ಮೂಲಗಳನ್ನ ಉಲ್ಲೇಖಿಸಿ ಟೋಲೋ ನ್ಯೂಸ್ ದೃಢಪಡಿಸಿದೆ. ಮುಖಾಮುಖಿ ಹೋರಾಟದಲ್ಲಿ ಪಾಕಿಸ್ತಾನಿಯ ಸೇನೆಯು ಭಾರೀ ನಷ್ಟವನ್ನ ಅನುಭವಿಸಿದೆ. ಅದರಲ್ಲಿ ಅದರ ಮಿಲಿಟರಿ ಸೌಲಭ್ಯಗಳಿಗೆ ಗಮನಾರ್ಹ ಹಾನಿಯೂ ಸೇರಿದೆ. ಅಫ್ಘಾನ್ ಪಡೆಗಳು ಪಾಕಿಸ್ತಾನಿ ಸೈನಿಕರಿಂದ ಶಸ್ತ್ರಾಸ್ತ್ರಗಳನ್ನ ಸಹ ವಶಪಡಿಸಿಕೊಂಡಿವೆ. ಸ್ಪೀನಾ ಶಾಗಾ, ಗಿವಿ, ಮಣಿ, ಜಬಾ ಮತ್ತು ಇತರ ಪ್ರದೇಶಗಳಲ್ಲಿ ಹೋರಾಟ ಕೇಂದ್ರೀಕೃತವಾಗಿದೆ. ಅಲ್ಲಿ ಲಘು ಮತ್ತು ಭಾರೀ ಶಸ್ತ್ರಾಸ್ತ್ರಗಳನ್ನ ಬಳಸಲಾಗ್ತಾ ಇದೆ.